Hi, welcome back to my channel. ಇವತ್ತಿನ ರೆಸಿಪಿ punugulu. ತುಂಬ ವೆರೈಟಿ punugulu ಮಾಡ್ಬೋದು, ಮೊಸರಿಂದ ಮಾಡ್ಬೋದು, ಮೂಗ್ದಾಲಿಂದ ಮಾಡ್ಬೋದು. ಇವತ್ತು ಒಂದು ಥರ ತೋರಿಸ್ತಾ ಇದ್ದೀನಿ ನಾನು. ಇದು ಎಲ್ಲರೂ ಮಾಡ್ಕೋಬೋದು, ತುಂಬಾ ಈಸಿ. ಊಟದ ಜೊತೆ ನೆಂಚ್ಕೋಬೋದು ಅಥವಾ evening snack ಆಗಿ ನೆಂಚ್ಕೋಬೋದು. ಈಗ ಬೇಕಾಗಿರೋ ಸಾಮಗ್ರಿಗಳು ನೋಡೋಣ. ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಎರಡು ಕಪ್ಪಷ್ಟು, ಇಂಗು, ಉಪ್ಪು, ಸಕ್ಕರೆ, ಕೊತ್ತಂಬರಿ ಸೊಪ್ಪು, ಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಎರಡು, ಅಕ್ಕಿ ಹಿಟ್ಟು ಕಾಲು ಕಪ್ಪಷ್ಟು. ಇದಿಷ್ಟು ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಈಗ ಫಸ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ. ಈ ಕಡೆ ಎಣ್ಣೆ ಕಾಯ್ತಾ ಇರಲಿ, ನಾವೀಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ನಾನು ಹಿಂಗೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ಉಪ್ಪು, ಸಕ್ಕರೆ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕಾಯಿ, ಈರುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಅಕ್ಕಿ ಹಿಟ್ಟನ್ನು ಹಾಕಿ ನೀವು ಈ ಥರ ಬ್ಲೆಂಡ್ ಮಾಡ್ಕೋಬೋದು ಅಥವಾ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬಹುದು. ಕೈಯಲ್ಲಿ ಮಾಡೋದು ಬೇಡ ಅಂತ ಅಂದ್ಕೊಂಡು ಇವತ್ತು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂಚೂರು ಅಕ್ಕಿ ಹಿಟ್ಟದು ಗಂಟೇನು ಇಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ, ಎಲ್ಲ ಹಾಕ್ಕೋತಾ ಇದ್ದೀನಿ. ಸ್ಪೂನಲ್ಲೇ ಹಾಕ್ಕೋತಾ ಇದ್ದೀನಿ ನಾನು ಇವತ್ತು. ನೀವು ಕೈಯಲ್ಲೂ ಹಾಕ್ಕೋಬೋದು. ರೌಂಡ್ ಶೇಪ್ ಬರುತ್ತೆ, ಇದು ಬೋಂಡಾ ಥರ ಶೇಪ್ ಬರುತ್ತೆ. ನೀವು ಹೇಗೆ ಹಾಕಿದ್ರು ಅದು ಉಬ್ಕೊಳ್ಳುತ್ತೆ. ಇಡ್ಲಿ ಹಿಟ್ಟಲ್ವ. ನೀವು ಅಕಸ್ಮಾತ್ ದೋಸೆ ಹಿಟ್ಟು ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನು ಕ್ರಿಸ್ಪಿನೆಸ್ಗೋಸ್ಕರ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆ ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ನೀವು ದೋಸೆ ಹಿಟ್ಟಲ್ಲಿ ಸಕ್ಕರೆ ಆ್ಯಡ್ ಮಾಡ್ಕೊಂಡಿರ್ತೀರ ದೋಸೆ ಮಾಡಬೇಕಾದ್ರೇ. ಆಮೇಲೆ ಇದಕ್ಕೆ ಹಿಟ್ಟು ಗಟ್ಟಿಯಾಗಿರಬೇಕು. ಇದು ಪ್ರಿಪೇರ್ ಮಾಡಬೇಕು ಅಂತಂದರೆ ತೆಳುಗಿದ್ರೆ ಇದು ಪ್ರಿಪೇರ್ ಮಾಡೋಕ್ಕಾಗಲ್ಲ. ಈ ರೀತಿ ಪುನುಗುಲುನ. ಇದು ಜಿಂಜರ್ ಚಟ್ನಿ ಅಥವಾ ಪೀನಟ್ ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ ಸಂಜೆ evening snack ಆಗಿ ತಿನ್ನೋದಕ್ಕೆ. ಹಾಗೆಯೇ ನೀವು ಇಡ್ಲಿ ಮಾಡಿಕೊಂಡಾಗ ಜೊತೇಲಿ ವಡೆ ಬದಲು ಇದನ್ನು ಮಾಡ್ಕೋಬಹುದು. ಆವಾಗಲೂ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಅದಕ್ಕೆ ಸೈಡ್ ಡಿಶ್ ಬೇಕು ಅಂತ ಅನ್ನಿಸ್ದಾಗ ಅಥವಾ ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಮಿಕ್ಕಿದಾಗ ಈ ರೀತಿ ಮಾಡ್ಕೊಬಹುದು. ಎರಡು ಸೈಡ್ ಈ ರೀತಿ ಗೋಲ್ಡನ್ ಕಲರ್ ಬಂದಾದ್ಮೇಲಿಂದ ತೆಕ್ಕೊತಾ ಇದ್ದೀನಿ ನಾನು.
ಇಷ್ಟೇ, ತುಂಬಾ ಈಸಿ ಅಲ್ವಾ? ಒಂದು ಸತಿ ಟ್ರೈ ಮಾಡಿ. ನೆಕ್ಸ್ಟ್ ಒಬ್ಬೆ ಹಾಕ್ಕೊಂಡಿದ್ದೆ, ಅದು ನೋಡಿ ಉಬ್ಬಿ ಬಂದಿದೆ. ಅದು ಹೇಗೆ ಅಂತಂದರೆ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ನಾವು ಮಾಡಿದಾಗ ಅಷ್ಟು ಎಣ್ಣೆ ಕಾದಿರಲ್ಲ, ಅದು ಹಾಕಿದ ತಕ್ಷಣ ಉಬ್ಬಲ್ಲ. ನೆಕ್ಸ್ಟಿಂದ ಅಂದರೆ ನೆಕ್ಸ್ಟ್ ಒಬ್ಬೆ ಹಾಕಿದಾಗ ತಕ್ಷ ತಕ್ಷಣ ಅದಾಗದೇ ಉಬ್ಕೊಂಬಿಡುತ್ತೆ ಬೋಂಡಾ ಥರ. ತುಂಬಾ ಚೆನ್ನಾಗಿರುತ್ತೆ ಇದು. ಒಳಗಡೆ ಎಲ್ಲ ಸಾಫ್ಟಾಗಿ, ಮೇಲೆಲ್ಲ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ಯಾವಾಗಲೂ ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟನ್ನ ಜಾಸ್ತಿ ಮಾಡ್ಕೊಂಡು ಇದನ್ನ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಎರಡು ಕಪ್ಗೆ ಇಷ್ಟ ಆಗಿದೆ. ನೋಡಿದ್ರೇ ತಿನ್ಬೇಕಂತ ಅನ್ಸುತ್ತಲ್ಲ. ಚಟ್ನಿ ಜೊತೆ ಇದ್ಬಿಟ್ರೆ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಕಾಫಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ ಈ ರೆಸಿಪಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಕೊತ್ತಂಬರಿ ಸೊಪ್ಪು, ಆಮೇಲೆ ಈರುಳ್ಳಿ ಎಲ್ಲ ಒಳಗಡೆ, ಅದರಲ್ಲಿ ಮೆಣಸಿನ್ಕಾಯಿ ಎಲ್ಲ. ಇದು ಒಂಥರ ಮಂಗಳೂರು ಬೋಂಡ ಥರ ಇರುತ್ತೆ, ಆದರೆ ಅದು ಮೈದಾ, ಅದು ಅನ್ಹೆಲ್ತಿ ಸ್ವಲ್ಪ. ಇದು ಹಂಗೆ ನೋಡಿದ್ರೆ ಸ್ವಲ್ಪ ಹೆಲ್ತಿ ಅಂತಲೇ ಹೇಳ್ಬೋದು. ನೋಡಿ ಒಳಗಡೆ ಎಲ್ಲ ಹೆಂಗೆ ಮೆತ್ತಗಿದೆ ಅಂತ, ಮೇಲ್ಗಡೆ ಫುಲ್ ಕ್ರಂಚಿಯಾಗಿರುತ್ತೆ. ಯಾ ಮಕ್ಕಳಿಂದ ಹಿಡಿದು ಅಜ್ಜಿ ತಾತ ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ತಿನ್ಬೋದು. Thank you so much for watching.